ಸಂಡೇ ಐತಿ ಇವಾಗ. ಇವಾಗ ಮತ್ತೆ ನಾನು ಸ್ಕೇಟಿಂಗ್ ಬೋರ್ಡ್ Practice ಮಾಡತ್ತೀನಿ. ನೋಡೋಣ, ಈ ಸಲ ಆದ್ರೂ ಬರ್ತೈತೋ ಇಲ್ಲ ನನಗಂತ. ಇವಾಗ ನನಗೆ Practice ಮಾಡಿಸ್ತಿದಾರೆ.
ಚಿಕ್ಕ ಮಕ್ಕಳು ಬೋರ್ಡ್ ಸ್ಟಾಪ್ ಆಗ್ಬೇಕಂದ್ರೆ ಸಿಂಪಲ್, ಒಂದ್ ಸೈಡ್ ಹಿಂಗೆ ಬೆಂಡ್ ಮಾಡ್ಬಿಡು ಫುಲ್ಲು. ಕಾಲ್ ಕೆಳಗಡೆ ಇಟ್ಬಿಡು ಅಷ್ಟೇ. ಓಕೆ, ಈಗ ನೀನು ಬೋರ್ಡ್ ಪುಷ್ ಮಾಡೋದು ಹೆಂಗಂದ್ರೆ, ಹಿಂಗಿರ್ತೀಯಲ್ಲ, ಕಾಲು ಹಿಂಗೆ ಇಟ್ಕೋಬೇಕು ಇವಾಗ ಹಿಂಗೆ.
ಓಕೆ. ಪುಷ್ ಮಾಡ್ಬೇಕಂದ್ರ?
ಪುಷ್ ಮಾಡ್ಬೇಕಂದ್ರೆ ಹಿಂಗೆ ಪುಷ್ ಮಾಡಿ ಹಿಂಗೆ ಇಟ್ಕೊಬೇಕು.
ಓಕೆ, ಬಟ್ ನಾನು ಹಾಗೆ ಸ್ಟೆಪ್ಸ್ ಹತ್ತದಂಗೆ ಮಾಡ್ತೀನಲ್ಲ ಅದನ್ನು.
ಹಾಂ, ಈಗ ನೀನು ಏನು ಮಾಡ್ತಿದ್ಯಾ? ಹಿಂಗೆ ಇದ್ಯಾ? ಹಿಂಗೆ ಸ್ಟೆಪ್ಸ್ ಥರ ಹಿಂಗೆ ಸೀದಾ ಹಿಂಗೆ ಹತ್ಕೊಂತಿದ್ಯಾ?
ಹಾಂ,
ಓಕೆ.
ಮಾಸ್ಟರ್ ಏನೋ ಕಲಿಸ್ಕೊಟ್ರಿ, ಬಟ್ ನನಗೆ ಆಗೋದೇ ಇಲ್ಲ ಅನ್ಕೊಂಡೆ.
ಸ್ಕೇಟಿಂಗ್ ಬೋರ್ಡ್ ಮಾಡಿ ಆಡಿ ಈ ವೀಲ್ಸದ ನಟ್ಟೆ ಕಳೆದು ಬಿಟ್ಟು ನಾನು. ಇದು ಹೊರಗೆ ಬಂದ್ಬಿಟ್ಟೈತಿ. ಸೊ ನಂದು ಇಷ್ಟೇ ಇವತ್ತಿನ Practice. ನಾನು ನಟ್ಟು ಹುಡ್ಕಾಕತ್ತೀನಿ ಫುಲ್. ನಮ್ಮ ನಟ್ಟು ಸಿಕ್ತಿಲ್ಲ ಫೈನ್.
ಆ್ಯಕ್ಚುಲಿ ನಂಗೆ ಗೊತ್ತೇ ಆಗಿಲ್ಲ ಅದು ನಟ್ ಯಾವಾಗ ಬಿಚ್ಚಿ ಬಿದ್ದೈತಂತ. ಅಂದ್ರೂ ನಾನು ಹಾಗೆ ಆಡಾತಿದ್ದೆ. ಆಮೇಲೆ ಸಡನ್ನಾಗಿ ನೋಡಿದೆ, ಗೊತ್ತಾಯ್ತು ಇದು ಊಚು ಬಿಟ್ಟೈತಿ ಅಂತ. ವೀಲ್ಸ್ ಹೊರಗೆ ಬಿದ್ದಿದ್ದು ಖತರ್ನಾಕ್ ಬೀಳ್ತಿದ್ದೆ ನಾನಂತರೂ.
ಸೊ ಫುಲ್ ಟೈಟ್ ಆಯ್ತು ಅನ್ಸ, ಚೆಕ್ ಮಾಡ.
ಖರೆ ಭಾಳ ಹೆದರ್ಕಿ ಬರ್ತೈತಿ ನನಗೆ ಸ್ಟಾರ್ಟಿಂಗ. ಆದ್ರೆ ಮಾಡ್ಕೋತ ಮಾಡ್ಕೋತ ಹೋದೆ, ಏನೋ ಒಂದು ಲೆವೆಲ್ ಒಂದು ರೇಂಜಿಗೆ ಕಲ್ತ್ಕೊಂಡೆ.
ಮುಗೀತು ಇವಾಗ, ಸ್ಲೋಪ್ ಇಲ್ಲ.
ನೋಡಕ್ಕೆ ಭಾಳ ಕೆಟ್ಟ ಈಸಿ ಅನಿಸ್ತೈತಿ, ಯಾಕಂತಂದ್ರೆ ನಾಲ್ಕು ಕಡೆ ಗಾಲಿ ಇಟ್ಬಿಡು ಆರಾಮ್ಸೆ ಆಡ್ಬೋದಂತ. ಬಟ್ ಹೇಳೋದಷ್ಟು ಸುಲಭ ಅಲ್ರಿ. ನಾನು ಹಂಗೆ ಅಂದ್ಕೊಂಡಿದ್ದೆ. ಹೊಳ್ಳಾಡ್ಸಿ ಬಿದ್ದಾಗ ಖರೆ ಖರೆ ಅದ್ರದ್ದು ಏನು ಮಹಿಮೆ ಅಂತ ಗೊತ್ತಾಗ್ತೈತಿ.
ಮಸ್ತಾಗಿ ಸಣ್ಣ ಸಣ್ಣ ಮಕ್ಕಳಿಗೆ ಏನೋ ಮಾಡಿಸ್ಲಿಕತ್ತಾರ. ಇಲ್ಲಿ ಒಬ್ರು ವೇಟ್ ಲಿಫ್ಟಿಂಗ್ ಮಾಡತ್ತಿದ್ರ, ಮಸ್ತಲ್ಲ. ಸೊ ನಾನು ಸ್ಕೇಟಿಂಗ್ ಬೋರ್ಡ್ ಆಲ್ಮೋಸ್ಟ್ ಕಲ್ಕೊಂಡೆ. ಫುಲ್ ಖುಷಿ ಅದೀನಿ, ಯಾಕಂದ್ರೆ ನಾನು ನನ್ನ ಕಾಲ ಮೇಲೇ ನಿಂತೈತಲ್ಲ ಸ್ಕೇಟಿಂಗ್ ಬೋರ್ಡ್ ಮಾಡೋದು ಕಲ್ತೀನಿ. So I am happy. ಇವತ್ತು ನಾನು ಒಂದು ಹೊಸ ಫ್ಲವರ್ ಥರದೇನೋ ನನಗೆ ದೂರಿಂದ ತೆಂಗಿನ ಮರ ಹಂಗೆ ಕಾಣಿಸ್ತೆ, ಬಟ್ ತೆಂಗಿನಕಾಯಿ ಅಲ್ಲ. ಬರ್ರಿ ನಾನು ತೋರಿಸ್ತೀನಿ ಅಂತ. ನೋಡ್ರಿ, ನಿಮಗೆ ಯಾವ್ದು ಇದ್ರದ್ದು ಹೆಸರು ಗೊತ್ತಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಫಸ್ಟ್ ಸಣ್ಣದು ಇಂಥದ್ದು ಇರ್ತೈತಿ. ಇದನ್ನ ಓಪನ್ ಮಾಡಿ ಹೂ ಹಂಗೈತಿ, ಅದು ಅರಳಿದ್ಮೇಲೆ ಕೆಳಗಡೆ ಹಿಂಗೆ ಬಿದ್ದ ಬಿಡ್ತೈತಿ.
ಮಸ್ತ್ ಎಕ್ಸಸೈಸ್ ವಾಕ್ ಆದಮೇಲೆ ಒಂದು ಬ್ರೇಕ್ಫಾಸ್ಟ್ ಬ್ಯಾಟಿಂಗ್ ಆಯ್ತಂದ್ರೆ ಬೆಸ್ಟ್ ಅಂತ ಅನ್ಕೊಂಡು ಇಲ್ಲಿ ದೋಸೆ ಇಡ್ಲಿ ಹೊಡ್ಯಾಕತ್ತೀನಿ ನಾನು. ಫುಲ್ ಟೇಸ್ಟಿ ಆಗಿತ್ತು.
ಸೊ ನಾವಿವಾಗ ಬ್ರೇಕ್ಫಾಸ್ಟ್ ಮಾಡಕ್ ಬಂದೀವಿ. ಇಲ್ಲಿ ಕಾಳು ಸೂಪ್ ಐತಿ, ಇಲ್ಲಿ ಸೂಪ್, ಇಡ್ಲಿ, ಆಮೇಲೆ ದೋಸೆ ಐತಿ, ಸಾಂಬಾರ್ ಕೊಟ್ಟಾರ. ಸೊ ಟೇಸ್ಟ್ ಮಾಡೋಣ.
ಶಿಸ್ತು ತಿಂದಿತ್ತಂತೂ ಆಯ್ತು, ಸ್ವಲ್ಪ ಕಾಯಿಪಲ್ಯ ತೊಗೋಬೇಕಂತ ನಾನು. ಬರ್ರಿ ಮಾರ್ಕೆಟ್ ಮಾಡೋಣ. ಫಸ್ಟ್ ಫ್ಲವರ್ ತೊಗೊಳ್ಳೋಣ ಅಂತ 25 ರುಪೀಸಿಗೆ ಒಂದು. ಇವಾಗ ಈರುಳ್ಳಿ ತಗೊಳ್ಳೋಣ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಳ್ಳೋಣ, ಲಹಸುನ್ ಅಂತೇವಲ್ಲ. ಫ್ರೆಶ್ ಬಟಾಟಿ ಹಾಕಾತಾರು, ನಾವು ಫ್ರೆಶ್ ಫ್ರೆಶ್ ತಗೊಳ್ಳೋಣ. ಇಲ್ಲಿ ಒಂದು ಬಟಾಟಿ ಸಿಕ್ಕೈತೆ, ಫುಲ್ ಹಾರ್ಟ್ ಶೇಪಿಂದ. ಟೊಮ್ಯಾಟೊ, ನಂಗೆ ಜವಾರಿ ಟೊಮ್ಯಾಟೊ ಇಷ್ಟ ಆಗತ್ತೆ. ಕರ್ಬೇವನ್ ತೊಗೊಳತೀನಿ. ಇಲ್ಲಿ ಎಲ್ಲಾನು ಕೆಜಿ ಗಟ್ಟಲೆ ಕೊಡ್ತಾರೆ, ನಮ್ಮ ಸೈಡ್ ಡಜನ್ ಗಟ್ಟಲೆ ಕೊಡ್ತಾರೆ. ಈ ಆ್ಯಪಲಿಗೆ 1 kg 270 rupees, green ಆ್ಯಪಲಿಗೆ 250 rupees per kg ಐತಿ. ನೆಕ್ಸ್ಟ್ ಮೋಸಂಬಿ. ಮಾವಿನ ಹಣ್ಣು ಸೀಸನ್ ಬಂದ್ಬಿಟ್ಟೈತಿ, ಫುಲ್ ಹಸಿ ಮಾವಿನಕಾಯಿ ಅದಾವ ಇಲ್ಲಿ. ನೆಕ್ಸ್ಟ್ ಕಲ್ಲಂಗಡಿ 30 ರುಪೀಸಿಗೆ ಕೆಜಿ. ಮೊದಲ ವಾಟರ್ ಕಂಟೆಂಟ್ ಇರ್ತೈತಿ. ಇದು ಪೈನಾಪಲ್. ಗೆಣಸು ತಗೋಣಂತ. ಇವಾಗ ಬಾಳೆಹಣ್ಣು, ಬಾಳೆಹಣ್ಣು 28 ರುಪೀಸಿಗೆ ಪರ್ ಕೆಜಿ. ಫುಲ್ ಕಾಯಿಪಲ್ಯ ತಗೊಳ್ಳೋದಂತೂ ಆಯ್ತದ ನೋಡ್ರಿ, ಎಷ್ಟು ದೊಡ್ಡ ಕ್ಯೂ ಐತಿ. ಇವಾಗ ನಾನು ಬಿಲ್ ಮಾಡಿಸಿ ತೊಗೊಂಡು ಹೋಗ್ಬೇಕು.